ಮಾನಕ್ಕೂ ದೊಡ್ಡದು ಮಣ್ಣಿನ ಋಣ, ಪ್ರಾಣಕ್ಕೂ ದೊಡ್ಡದು ತಾಯಿಯ ಋಣ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ.
ನಿಜವಾಗ್ಲೂ ನಮ್ಮ ನಗರತಳಿ ಗ್ರಾಮದವರು ವಾಣಿ ಮೇಡಮ್ನ ಎಂದೂ ಮರೆಯೋಕ್ಕಾಗಲ್ಲ. ಅವರ ಸೇವೆ, ದಾನ ಧರ್ಮ ನಿರಂತರವಾಗಿ ನಾವು ನೆನಿಬೇಕು. ಅಂತೆ ನಮ್ಮ ಹಳೆ ಇವರಿಂದ ಎಷ್ಟೋ ವಿದ್ಯಾರ್ಥಿಗಳ ಅನುಕೂಲಗಳಾಗಿದೆ. ಅದಂತೆ ನಮ್ಮ ಶಾಲೆಗೆ ಅವರ ಒಂದು ಭಾವಚಿತ್ರನ ಕೊಟ್ಟಿದ್ದಾರೆ, ಅವರಿಗೆ ಅನಂತ ಧನ್ಯವಾದಗಳ.
ತೆಗ್ದಿದ್ದೀನಿ ತೆಗ್ದಿದ್ದೀನಿ.
ಓ ಜನನೀ, ಜೀವಕ್ಕೆ ಮೂಲನಿ, ತ್ಯಾಗಕ್ಕೆ ಕಳಶನೀ, ಓ ಜನನಿ.